ಸಹೃದಯ ಮನಸ್ಸುಗಳಿಗೆ ನನ್ನ ಪ್ರೀತಿಯ ನಮಸ್ಕಾರ. Shanthi with mahiti ಚಾನೆಲ್ಗೆ ಸ್ವಾಗತ. ನಾನಿನ್ನ ಬಿಡುವೆನೆಂದರೂ ನೀನನ್ನ ಬಿಡುತ್ತಿಲ್ಲವಲ್ಲ, ಏನಿ ಮಾಯೆ. ಏನಾಯ್ತು ಮೇಡಮ್, ಬೆಳಿಗ್ಗೆ ಬೆಳಿಗ್ಗೆ ಕವನ ಹೇಳ್ತಾ ಇದ್ದೀರಾ ಅಂತನಾ? ಖಂಡಿತ ಇಲ್ಲ, ಇದು ಸ್ವಲ್ಪ ಸೀರಿಯಸ್ ಮ್ಯಾಟರ್. ಏನು ಅಂತಂದ್ರೆ, ಇತ್ತೀಚೆಗೆ ನನ್ನ ಫ್ರೆಂಡ್, ಕ್ಲೋಸ್ ಫ್ರೆಂಡ್ ಒಬ್ರು ತುಂಬಾ ಮನಸ್ಸಿಗೆ ನೋವು ಮಾಡ್ಕೊಂಡು ಒಂದು ವಿಷಯವನ್ನ ಶೇರ್ ಮಾಡ್ತಾ ಇದ್ರು. ಜೀವನ ಇಷ್ಟೇನಾ? ಒಬ್ರಿಗೋಸ್ಕರ, ಒಂದು ವಸ್ತುವಿಗೋಸ್ಕರ ಸಂಬಂಧಗಳನ್ನ ಇಷ್ಟೊಂದು ಈಸಿಯಾಗಿ ಬಿಟ್ಬಿಡ್ತಿದಾರ ಅಂತ ಕೇಳ್ತಾ ಇದ್ರು. ಯಾವ ವಿಷಯ ಏನು ಅನ್ನೋದನ್ನ ನೋಡೋಣ. ಇಲ್ಲಿ ನಾನಿನ್ನ ಬಿಡುವೆನೆಂದರು ನೀ ನನ್ನ ಬಿಡುವುದಿಲ್ಲ. ಯಾವ್ದು ಗೊತ್ತಾ? mobile. ಈ mobile ನಿಂದ ಆಗ್ತಿರುವ ಅನಾಹುತಗಳ ಬಗ್ಗೆ ನಾನು ಇವತ್ತು ಮಾತಾಡ್ತಾನೇ ಇಲ್ಲ. ನೀವು ಆವಾಗ್ಲೇ mobile ಮೋಸ್ಟ್ಲಿ ವಿಡಿಯೋನ ಸ್ಕ್ರಾಲ್ ಮಾಡಕ್ ಶುರು ಆಯ್ತು ಅನ್ಸುತ್ತೆ. ಅಯ್ಯೋ ಮೇಡಮ್ mobile ಬಗ್ಗೆ ಹೇಳ್ತಿದಾರೆ, ಎಲ್ರಿಗೂ ಗೊತ್ತು ಅಂತ. ಖಂಡಿತ ಅಲ್ಲ. ಇವತ್ತು mobile ನಿಂದ ಸಾಕಷ್ಟು ಅನಾಹುತಗಳಾಗಿರೋದು ಗೊತ್ತು. ಆದ್ರೆ ನಾನು ಒಂದಿಷ್ಟು ಒಂದೇ ಒಂದು ನಾಲ್ಕೈದು ವಿಷಯವನ್ನ ನಿಮ್ ಜೊತೆ ಶೇರ್ ಮಾಡ್ತೀನಿ. ಅದಾದ್ಮೇಲೆ ನಿಮ್ಗೆ ಹೌದಲ್ವಾ ಅಂತ ಅನ್ಸಿದ್ರೆ, ಅನ್ಸಿಲ್ಲ ಅಂದ್ರೆ ವಿಡಿಯೋನ ಅಲ್ಲಿಗೆ ಸ್ಟಾಪ್ ಮಾಡಿ. ಏನು ಅಂತ ನೋಡೋಣ. ಈಗ ಮೊದ್ಲಿಗೆ ಫ್ರೆಂಡ್ ವಿಷಯ ತಗೊಂಡೆ. ಚೆನ್ನಾಗಿ ಓದ್ಕೊಂಡಿದ್ದಾರೆ, ಎರಡ್ ಮಕ್ಳಿದ್ದಾರೆ, ಅನಿವಾರ್ಯವಾಗಿ ಗೃಹಿಣಿಯಾಗಿರುವ ಸಂದರ್ಭ, ಕೆಲ್ಸಕ್ಕೆ ಹೋಗೋ ಸಂದರ್ಭ ಇಲ್ಲ. ಮನೆಯ ಕೆಲಸ, ಮಕ್ಕಳ ಜವಾಬ್ದಾರಿ, ಅಹ್ ಎಲ್ಲರ ಆರೋಗ್ಯ ವಿಚಾರಿಸೋದು, ಇದೇ ಲೈಫ್ ಆಗ್ತಿದೆ. ಆದ್ರೆ ಪತಿರಾಯರು ಇರ್ತಾರಲ್ಲ, ಗಂಡಂದ್ರು ಕೆಲ್ಸಕ್ಕೆ ಹೋಗ್ತಾರೆ, ಸಂಜೆ ಬರ್ತಾರೆ, ಮತ್ತೆ ತಮ್ಮ mobile ಅಲ್ಲಿ ಬ್ಯುಸಿ ಆಗ್ತಾರೆ. ಬೆಳಿಗ್ಗೆ ಹೋಗುವಾಗ ಆಫೀಸ್ಗೆ ಹೋಗುವ ಗಡಿಬಿಡಿ, ಸಂಜೆ ಬರುವಾಗ ಸುಸ್ತು, ಮತ್ತೆ ತಮಗಂತ ತಮಗ್ ಟೈಮ್ ಬೇಕು ಅಂದ್ಬಿಟ್ಟು mobile ಒಳಗೆ ಬ್ಯುಸಿ ಆಗುವ ಗಂಡಂದ್ರು. ಇಲ್ಲಿ ಮಕ್ಕಳ ಬಗೆಗಿನ ಏನಾಗ್ತಿದೆ, ತನ್ನ ಹೆಂಡತಿಯ ಒಂದ್ ಹತ್ರ ಮಾತಾಡ್ಬೇಕು, ತನ್ನ ಮಕ್ಳಿಗೆ ಟೈಮ್ ಕೊಡ್ಬೇಕು, ಯಾವುದರ ಅರಿವು ಅವರಲ್ಲಿಲ್ಲ. ಹೇಗೆ ಎಷ್ಟು ಬ್ಯುಸಿ ಆಗ್ತಾರೆ ಅಂತಂದ್ರೆ ಅವ್ರು ಹೇಳ್ತಾರೆ, ಗಂಟೆಗಟ್ಲೆ ಸಂಜೆ ಆಫೀಸಿಂದ ಬಂದು ಇನ್ನೇನು ಊಟಕ್ಕೆ ಕರೆದ್ರೆ ಊಟ ಮಾಡಿ ಮತ್ತೆ ಇನ್ಸ್ಟಾಗ್ರಾಮ್, ಫೇಸ್ಬುಕ್ ಅದ್ರಲ್ಲೇ ಮುಳುಗ್ ಹೋಗೋದು. ಹೆಂಡತಿ ಮಾತಾಡೋದ್ ಕಾಯ್ತಾ ಇರ್ತಾಳೆ, ಮಕ್ಳು ತಮ್ಮ ಮನಸ್ಸಿನ ಭಾವನೆಯನ್ನು ಶೇರ್ ಮಾಡ್ಕೊಳ್ಳೋ ಕಾಯ್ತಿರ್ತಾರೆ, ಯಾವುದಕ್ಕೂ ಅವರಿಗೆ ಪುರ್ಸೋತಿಲ್ವಂತೆ. ಬೆಳಿಗ್ಗೆ ಒಂದ್ ರೀತಿ ಬ್ಯುಸಿ, ಸಂಜೆ ಆದ್ರೆ ಬ್ಯುಸಿ, ಇನ್ನು ಸಾಟರ್ಡೆ ಸಂಡೇ ಸಿಕ್ಕರೆ ಮತ್ತೆ ನಿದ್ದೆ, mobile ನಲ್ಲಿ ಕಾಲ ಕಳಿ. ಸೊ ಈ ತರ ಆದಾಗ ಆ ಮನೆಯ ಒಡತಿಗೆ ಎಷ್ಟು ಹಿಂಸೆ ಆಗ್ತಿರಲ್ಲ.
ಅವ್ರು ಹೇಳ್ತಾರೆ, ಆ mobile ಅನ್ನ ಎಲ್ಲಾದ್ರೂ ಒಂದು ಕುಕ್ಕಿ ಬಿಡೋಣ ಅನ್ನುವಷ್ಟು ಸಿಟ್ಟು ಬರುತ್ತೆ. ನಮ್ಮ ಇಡೀ ಫ್ಯಾಮಿಲಿಯ ಟೈಮ್ ಅನ್ನೇ ಅದು ತಿನ್ ನುಂಗಿ ಹಾಕ್ತಾ ಇದೆ. ಅದರಿಂದ ಈಚೆ ಬರೋ ಯಾವ ಪ್ರಯತ್ನನೂ ಅವ್ರು ಮಾಡ್ತಾ ಇಲ್ಲ. ಆ ಪ್ರಯತ್ನವನ್ನ ಅದರಿಂದ ಹೊರಗೆ ತರೋದಕ್ಕೆ ಹೇಗ್ ಸಾಧ್ಯ? ಯಾರ ಮಾತನ್ನು ಕೇಳುವ ವ್ಯಕ್ತಿ ಅಲ್ಲ. ಇದು ಒಂಥರ ಸಮಸ್ಯೆ ಒಬ್ರದ್ದಾಗಿರ್ಬೋದು. ಇದಕ್ಕೆ ಪರಿಹಾರ ನೋಡೋಣ. ಅದಕ್ಕಿಂತ ಮೊದಲು ಇನ್ನು ತಂದೆ ತಾಯಿ ವಿಷಯ ಬಂದ್ರೆ, ನಮ್ಮ ಮಕ್ಳು ನಮ್ಮ ಹತ್ರ ಮಾತಾಡೋದಿಲ್ಲ, ಬಂದ್ರೆ ಸಾಕು ಇಡೀ ದಿನ mobile ಅಲ್ಲಿ ಇಟ್ಕೊಂಡಿರ್ತಾರೆ ಅಂತ ತಂದೆ ತಾಯಿಯ ಕಂಪ್ಲೇಂಟು. ಹಾಗೆ ಮಕ್ಳ ವಿಷಯ ತಗೊಂಡ್ರೆ ನಮ್ ತಂದೆ ತಾಯಿ ಬ್ಯುಸಿ ಇರ್ತಾರೆ mobile ನಲ್ಲೋ ಲ್ಯಾಪ್ಟಾಪ್ ಅಲ್ಲೋ, ಅವ್ರು ನಮ್ಗ್ ಟೈಮ್ ಕೊಡಲ್ಲ ಅಂತ ಅವರ ಕಂಪ್ಲೇಂಟು. ಇನ್ನು ವಯಸ್ಸಾದವರಿದ್ರೆ ಮನೆಯಲ್ಲಿ ಯಾರು ನಮ್ಮನ್ನ ನೋಡೋರಿಲ್ಲ, ಕೇಳೋರಿಲ್ಲ, ಯಾರು ಮಾತಾಡೋರಿಲ್ಲ, ಎಲ್ರು ಅವ್ರವ್ರ mobile ಅಲ್ಲಿ ಕೆಲ್ಸದಲ್ಲಿ ಬ್ಯುಸಿ ಅಂತಾನು. ಒಟ್ಟಿನಲ್ಲಿ ಅಷ್ಟೇನಾ? ಫ್ರೆಂಡ್ಸ್ ಮನೆಗೆ ಹೋದ್ರೆ ಫ್ರೆಂಡ್ಸ್ ಸೇರೋಣ ಅಂತ ಒಟ್ಟಿಗೆ ಮಾತಾಡೋಣ ಅಂತ ಹೋಗ್ತಾರೆ, ಆದ್ರೆ ಎಲ್ರು ಅವ್ರವ್ರ mobile ಅಲ್ಲಿ ಅವರು ಬ್ಯುಸಿ ಆಗ್ಬಿಡ್ತಾರೆ. ಯಾವ ಫ್ರೆಂಡ್ಶಿಪ್ಪಿನ ಒಂದು ಆ ಒಂದು ಬಾಂಧವ್ಯ ಕಾಣಿಸ್ತಿಲ್ಲ, ಎಲ್ರು ತಲೆ ಬಗ್ಗಿಸಿ ಅದರ ಜೊತೆಗಿನ ಒಂದು ಕನೆಕ್ಟ್ ಜಾಸ್ತಿ ಮಾಡ್ಕೊಂತ ಇದ್ದಾರೆ. ಇದು ನಿಮ್ಮೆಲ್ರಿಗೂ ಗೊತ್ತಿರೋ ವಿಷಯ. ಈಗ ಏನ್ ಮಾಡೋಣ, ಹೇಗೆ ಹೊರಗ್ ಬರೋದು ಹೇಗಿದನ್ನ, ಮಕ್ಳು ಹೊರಗ್ ತರೋದು ಹೇಗೆ? ಇಲ್ಲಿ ಬರೀ ಗಂಡಂದ್ರು ಅಂತ ಮಾತ್ರ ನಾನು ಹೇಳ್ತಿಲ್ಲ, ತಪ್ಪಾಗತ್ತೆ. ಕೆಲವು ಮಹಿಳೆಯರು ಕೂಡ ಇದ್ದಾರೆ. ಗಂಡಂದ್ರು ಸುಸ್ತಾಗಿ ಪಾಪ ತಮ್ಮ ಆಫೀಸಿನ ವಿಷಯವನ್ನ ಶೇರ್ ಮಾಡ್ಕೋಬೇಕು, ತಾವು ಮಾತಾಡ್ಬೇಕು ಅಂತಂದ್ರೆ ಮಕ್ಳು mobile ಅಲ್ಲಿ ಬಿಸಿ ಇರ್ತಾರೆ, ಹೆಂಡತಿಯರು ಹೆಂಡ ತನ್ನ ಪತ್ನಿ ಕೂಡ mobile ಅಲ್ಲಿ ಬಿಸಿ ಇರ್ತಾರೆ. ಅವಾಗ ಆ ಗಂಡನ ಪರಿಸ್ಥಿತಿ ಏನಾಗ್ಬೇಡ. ಈಗ ನಡೀತಾ ಇದೆ. ಸೊ ಇದಕ್ಕೆ ಟೋಟಲ್ ಆಗಿ ಒಂದು ಸೊಲ್ಯೂಷನ್ ಹುಡುಕ್ಬೇಕು ಅಂದ್ರೆ ಒಂದೇ ಪರಿಹಾರ, ಅದೇನು ಅಂತ ಕ್ವಿಕ್ ಆಗಿ ಹೇಳ್ತೀನಿ. ಈಗ ಸೊಲ್ಯೂಷನ್ ಬಗ್ಗೆ ನೋಡ್ಬೇಕು ಅಂದ್ರೆ ಫಾಸ್ಟ್ ಆಗಿ ಪಾಯಿಂಟ್ ಪಾಯಿಂಟ್ ಹೇಳ್ತಾ ಹೋಗ್ತೀನಿ, ತುಂಬಾ ಬೋರ್ ಹೊಡ್ಸೋದಿಲ್ಲ. ಫಸ್ಟ್ ಪಾಯಿಂಟ್, mobile ಅನ್ನೋದು ಒಂದು ಬೆಂಕಿ ಅಂತ ಅನ್ಕೊಳ್ಳಿ. ಬೆಂಕಿನ ಅಡ್ಗೆ ಮಾಡಕ್ ಉಪಯೋಗಿಸ್ಕೊಂಡ್ರೆ ಅಡ್ಗೆ ಆಗುತ್ತೆ. ಇದು ನಿಮ್ಗೆ ಗೊತ್ತಿದೆ ಮೇಡಮ್, ಹೊಸದೇನು ಅಲ್ಲ ಅಂದ್ರೆ, ಪ್ರತಿ ಸಾರಿ mobile ಕೈಯಲ್ಲಿ ಎತ್ಕೊಂಡಾಗ ಇದು ಬೆಂಕಿ, ಇದು ನಮ್ಮ ಕೈಯನ್ನ ಸುಡುತ್ತೆ ಅನ್ನೋ ಒಂದು ಮಾತನ್ನ ನಿಮ್ಮ ಬ್ರೈನ್ಗೆ ಹಾಕ್ತಾ ಇರಿ. First point. Second, mobile ಅನ್ನ ಆದಷ್ಟು ನಿಮ್ಮ ಸರೌಂಡಿಂಗ್, ನಿಮ್ಮ ಕಣ್ಣಿಗೆ ಕಾಣಿಸದಷ್ಟು ದೂರ ಇಟ್ಬಿಡಿ. ಈಗ ಬೆಂಕಿನ ಹತ್ರ ಇಟ್ಕೊಂಡ್ರೆ ತಾನೇ ಅದು ಸುಡೋದು. ಸರೌಂಡಿಂಗ್ ಇಡ್ಲೇಬೇಡಿ. ನೀವು ರೂಮಲ್ಲಿ ಇದ್ದೀರಂದ್ರೆ ಹಾಲಲ್ಲಿ ಇಟ್ಬಿಡಿ. ನೀವು ಕೇಳ್ಬೋದು, ಮೇಡಮ್ ಕಾಲ್ ಬಂದ್ರೆ ದೊಡ್ಡದಾಗಿ ವ್ಯಾಲ್ಯೂಮ್ ಇಟ್ಬಿಡಿ, ಕೇಳಿಸುತ್ತೆ. ಬೈ ಚಾನ್ಸ್ ಕೇಳಿಸಿಲ್ಲ ಅಂದ್ರು ಇನ್ನೊಂದ್ಸರಿ ಮಾಡ್ತಾರೆ, ಅಲ್ಲೆಲ್ಲ ವ್ಯಾಲ್ಯೂಮ್ ಅನ್ನ ಜಾಸ್ತಿ ಇಡಿ. ಓಕೆ, ಎರಡನೇ ಪಾಯಿಂಟ್. ಮೂರನೇದು, ಒಂದು mobile ಅಂದ್ರೆ ನೀವ್ ಹೇಳ್ಬೋದು, ನೋಡೋದೇ ಬೇಡವಾ ಮೇಡಮ್, information ತಿಳ್ಕೊಳ್ಳೋದು ಬೇಡವಾ? ಖಂಡಿತ. ಎಂಥ information ಬೇಕು ನಿಮ್ಗೆ, ಕ್ಲಾರಿಟಿ ಇರ್ಬೇಕು. mobile ಅನ್ನ ಹೇಳಿದ್ನಲ್ಲ, ಈಗ ಕೆಲವರು ಎಷ್ಟು ಜನರ ಸಬ್ಸ್ಕ್ರೈಬ್ ಮಾಡ್ಕೊಂಡಿರ್ತಾರೆ ಅದು mobile ಅಲ್ಲಿ ತುಂಬಾ ಪೂರ್ತಿ ಅದೇನೆ, ತಪ್ಪಲ್ಲ, ಪಾಪ ಯೂಟ್ಯೂಬ್ ಮಾಡೋರ್ಗು ಸಬ್ಸ್ಕ್ರಿಪ್ಷನ್ ಆಗ್ಬೇಕು, ಓಕೆ. ಫಾರ್ ಎಕ್ಸಾಂಪಲ್, ಮಾಲ್ಗೆ ಹೋಗ್ತೀರಾ, ಗಿರಾಣಿ ಶಾಪ್ ಇರುತ್ತಲ್ಲ ಮೊದ್ಲು, ಅಂದ್ರೆ ಅಂಗಡಿ, ಅದಕ್ಕೆ ಹೋಗಿ ಐಟಮ್ ತರುವಾಗ ಹೇಗ್ ತರ್ತಾ ಇದ್ರು ನೆನ್ಪ್ ಮಾಡ್ಕೊಳ್ಳಿ. ಚೀಟಿಯಲ್ಲಿ ಬರ್ಕೊಂಡು ಹೋಗ್ತಿದ್ವಿ, ಮೆಣಸು, ಉಪ್ಪು, ಆ ಹುಣಸೆ ಹಣ್ಣು, ಇಂಥ ಲೀಸ್ಟ್ ತಗೊಂಡ್ ಹೋಗಿ ಅವ್ರಿಗೆ ಕೊಟ್ಬಿಟ್ಟು ಅದಕ್ಕೆ ಇಷ್ಟ ಆಗಿರೋ ಅಮೌಂಟ್ ಅನ್ನ, ಅಂದ್ರೆ ನನಗೆ ಏನ್ ಬೇಕೋ ಅದನ್ ಮಾತ್ರ ಎತ್ಕೊಂಡ್ ಬರ್ತಿದ್ವಿ. ಆದ್ರೆ ಈಗ ಮಾಲ್ಗೆ ಹೋಗ್ತಿದ್ವಿ, ಮಾಲ್ ಅಲ್ಲಿ ಏನಿದೆ ಎಲ್ಲವೂ ನಮಗ್ ಬೇಕೋ ಬೇಡವೋ ಎಲ್ಲ ಎತ್ತಿಟ್ಟಿದ್ದಾರೆ ಅವರು, ಆಯ್ತಾ? ನಮ್ಮನ್ನ ಅಟ್ರಾಕ್ಟ್ ಮಾಡಕಂತಾನೆ ಅವ್ರು ಎತ್ತಿಟ್ಟಿದ್ದಾರೆ. ನಾವು ಮೂರ್ಖರು, ಬೇಡ ಅಂದ್ರೂ ಅಲ್ಲಿ ಇದೆಯಲ್ವಾ, ಚೆನ್ನಾಗ್ ಅನ್ಸುತ್ತೆ ಮನ್ಸಿಗೆ, ತುಂಬ್ಕೊಂಡ್ ಬಂದು ಬಂದು ಮನೇನ ಮನ್ಸನ್ನ ರಾಶಿ ರಾಶಿ ತಂದಿಟ್ಟು ಅದು ಬೇಕೋ ಬೇಡವೋ ಹಾಳಾಗಿ ಅಮೌಂಟ್ ಕಳ್ಕೊಂತ ಇದ್ದೀವಿ, ಆ ಜೀವನಕ್ಕೆ ಅಡ್ಜಸ್ಟ್ ಆಗ್ತಾ ಇದ್ವಿ. ಆಕ್ಚುಲಿ ಕಿರಾಣಿ ಶಾಪಿಗೆ ಹೋಗಿ, ಮಾಮೂಲಿ ಅಂಗಡಿಗೆ ಹೋಗಿ ಐಟಮ್ ತಂದ್ರೆ ನಿಮ್ ಜೇಬಿಗೂ ಒಳ್ಳೇದು, ದುಡ್ಡು ಸೇವ್ ಆಗುತ್ತೆ, ಮನ್ಸು ಬೇಕು ಬೇಡ ಅತಿಯಾದ ಈ ಖರ್ಚು ಮಾಡೋದನ್ನ ನಿಲ್ಸುತ್ತೆ. ಇದ್ಯಾಕೆ mobile ವಿಷಯಕ್ಕೂ ಮಾಲ್ ಮತ್ತೆ ಕಿರಾಣಿ ಶಾಪಿಗೂ ಲಿಂಕ್ ಯಾಕೆ ಮಾಡ್ತೀರಾ ಮೇಡಮ್ ಅಂತ ಕೇಳ್ತೀರಾ? ವಿಷಯ ಇದೆ. ಈಗ mobile ಅಲ್ಲಿ ಎಲ್ಲ ಕೊಡ್ತಾ ಇರ್ತಾರೆ. ಯೂಟ್ಯೂಬ್ ತಗೊಳ್ಳಿ, ಎಷ್ಟೊಂದು ವಿಡಿಯೋಸ್ಗಳು ಬರುತ್ತೆ, ಖಂಡಿತ ಕರೆಕ್ಟಾ? ನಾವೇನ್ ಮಾಡ್ತೀವಿ, ನಮ್ಗೆ ಏನ್ ಬೇಕಂತ ಗೊತ್ತಿಲ್ಲ, ಸ್ಕ್ರಾಲ್ ಮಾಡ್ತಾ ಹೋಗ್ತೀವಿ. ಇನ್ಸ್ಟಾಗ್ರಾಮ್ ಆಗಿರ್ಬಹುದು, ನನ್ನದು ಇನ್ಸ್ಟಾಗ್ರಾಮ್ ಆಗಿ ಫೇಸ್ಬುಕ್ ಆಗಿ ನಾನು ಯಾವ್ದ್ರಲ್ಲೂ ಇಲ್ಲ, ಇರೋದೊಂದು ಯೂಟ್ಯೂಬ್ information ಕೊಡ್ಬೇಕಂತ ಮಾಡಿರೋದು. ಓಕೆ, ಈಗ ಅದರಲ್ಲಿ ವಿಡಿಯೋಸ್ಗಳು ಬರುತ್ತೆ, ನಮಗ್ ಬೇಕೋ ಬೇಡೋ ಗೊತ್ತಿಲ್ಲ, ಅದೇ ಹೇಳಲ್ಲ ಮಾಲ್ ಮತ್ತೆ ಕಿರಾಣಿ ಅಂಗಡಿ ತರ ನೋಡ್ತಾ ಹೋಗೋದು, ಏನೋ ಓಕೆ ನೋಡು ಅಂತ ಓಪನ್ ಮಾಡ್ದ, ಅದ್ರಲ್ಲಿ ಒಂದ್ ಅರ್ಧ ಗಂಟೆ ಒನ್ ಅವರ್ ಹೋಗಿದ್ದೆ ಗೊತ್ತಾಗೋದಿಲ್ಲ. ಹಾಗ್ ಮಾಡ್ಬೇಡಿ. ನಿಮಗೆ ಹೆಲ್ತ್ ವಿಷಯಕ್ಕೆ ಒಂದು ಡಾಕ್ಟರ್ ಅಂತಾರಲ್ಲ, information ಗೆ ಒಂದು, education ಗೆ ಒಂದೊಬ್ರು, ಹಾಗೆ ಒಂದು ಎಂಟರ್ಟೈನ್ಮೆಂಟ್ಗೆ ಒಂದು ನಾಲ್ಕೈದು ಸಬ್ಸ್ಕ್ರಿಪ್ಷನ್ ಸಾಕು ಅನ್ಸುತ್ತೆ. ಒಂದು ಫೈನಾನ್ಷಿಯಲ್ ವಿಷಯ ತಿಳ್ಕೊಬೇಕಾ, ಒಂದು ಒಳ್ಳೇದಿರೋದು ನಿಮಗೆ ಅರ್ಥವಾಗೋ ಭಾಷೆಯಲ್ಲಿ ಒಂದು ಸಬ್ಸ್ಕ್ರಿಪ್ಷನ್. ಎಂಟರ್ಟೈನ್ಮೆಂಟ್ ಬೇಕಲ್ವಾ ಲೈಫಿಗೆ, ಯಾವ್ದಾದ್ರು ಒಂದು information ಕೂಡ ಇಂಪಾರ್ಟೆಂಟ್, ಅದಕ್ಕೊಂದು. ಹೀಗೆ ಒಂದು ನಾಲ್ಕು ಆರೋಗ್ಯಕ್ಕೆ ಸಂಬಂಧಪಟ್ಟ ಹಾಗೆ ಎಲ್ಲ ನೋಡ್ಬಾರ್ದು, ಅವ್ರು ಕೊಡ್ತಾ ಹೋಗ್ತಾರೆ, ನೀವು ನೋಡ್ತಾ ಹೋದ್ರೆ ನಿಮ್ ತಲೆ ಕೆಟ್ಟು ಹೋಗುತ್ತೆ. ಹಾಗಾಗಿ ನಾಲ್ಕು ಸಬ್ಸ್ಕ್ರಿಪ್ಷನ್ ಬಿಟ್ರೆ ಐದು, ಈ ತರ information ಇರೋದನ್ನ ಮಾತ್ರ ಇಟ್ಕೊಳ್ಳಿ. ಅವಾಗ ಅವ್ರು ಕೊಡ್ತಾರೆ, ಆವಾಗ ಮಾತ್ರ ನೋಡ್ಕೊಳ್ಳಿ, ತಿಳ್ಕೊಳ್ಳಿ. ಮುಗೀತಲ್ವಾ? ಮೊದ್ಲೇನ್ ಏನ್ ಮಾಡಿದ್ರ, mobile ಅನ್ನ ದೂರ ಇಟ್ರಿ. ಸೆಕೆಂಡು, mobile ಕೈಯಲ್ಲಿ ಹಿಡ್ಕೊಂಡಾಗ ಎಷ್ಟು ಹೊತ್ತು ನೋಡ್ಬೇಕು ಅಂತ ಅಲ್ರಾಮ್ ಸೆಟ್ ಮಾಡಿ.
Fifteen minutes, twenty minutes mobile ಕೈಗೆ ಎತ್ಕೊಂಡ ತಕ್ಷಣ ಒಂದು ಅಲ್ರಾಮ್ ರೆಡಿ ಆಗುತ್ತೆ, ಫಿಕ್ಸ್ ಮಾಡ್ತೀರಾ. ಆ ಟೈಮ್ ಬಂದಾಗ ನೀವಿನ್ನೂ ನೋಡ್ತಾ ಇದ್ರಂದ್ರೆ ಅಲ್ರಾಮ್ ಹೊಡೆಯಕ್ ಶುರು ಆಗುತ್ತೆ. ಮನ್ಸ್ ಹೇಳುತ್ತೆ ಬೆಂಕಿ, ಇದು ಬೆಂಕಿ ಅಂತ. ರಶ್ಮಿಕಾ ಮಂದಣ್ಣದೊಂದು ಬರುತ್ತಲ್ವಾ, ಇದು ಬೆಂಕಿ ಅಂತ. ಹಾಗೆ ನಿಮ್ mobile ಕೂಡ ಬೆಂಕಿ ಅಂತ ಅನ್ಕೊಳ್ಳಿ. ಕೈ ಸುಡುತ್ತೆ, ಕೈ ಸುಡುತ್ತೆ ಅಂತ ದಿನ ಹೇಳ್ತಾ ಇರಿ, ಸ್ವಲ್ಪ ದೂರ ಸರ್ಸುತ್ತೆ. ಓಕೆ, ನೆಕ್ಸ್ಟ್ ಆ ಯಾವ ವಿಡಿಯೋದಿಂದ ಏನ್ ಕಲ್ತೆ ಅನ್ನೋದು ತಿಳ್ಕೊಳ್ಳಿ. ಈಗ ನನ್ ವಿಡಿಯೋನ ನೋಡಿದ್ರ ಕೊನೆಯಲ್ಲಿ ಏನಾಯ್ತಪ್ಪ, ಈ ಮೇಡಮ್ ಏನ್ ಹೇಳಿದ್ರು, ಏನು ಉಪಯೋಗ ಇಲ್ಲ ಅಂತ ಅನ್ಸಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೇಬೇಡಿ. ಇಲ್ಲ ಮೇಡಮ್ ಏನೋ ಒಂದ್ ಲೈಫಿಗೆ ಹೆಲ್ಪ್ ಆಗುವಂತದ್ದು ಏನೋ ಹೇಳ್ತಾರೆ ಅಂದ್ರೆ ಸಬ್ಸ್ಕ್ರಿಪ್ಷನ್ ಮಾಡ್ಕೊಳ್ಳಿ ಅಷ್ಟೇ. ಈ ತರ ನಂದೇ ಅಂತ ನಾನು ಹೇಳ್ತಿಲ್ಲ, ಬೇರೆ ಯಾರು ವಿಡಿಯೋ ಬೇಕಾದ್ರೂ ಮಾಡ್ಕೊಳ್ಳಿ, ಆದ್ರೆ ಲಿಮಿಟ್ ದಾಟ್ಬೇಡಿ. ಓಕೆ, ನೆಕ್ಸ್ಟ್ ಲೈಫಲ್ಲಿ ಯಾರ್ಯಾರೋ ಲೈಫ್ ನೋಡ್ತಾ ಅವರ ಆಗು ಹೋಗುಗಳನ್ನ ನಿಮ್ಗೆ ಗಮನಿಸುವಷ್ಟು ಟೈಮ್ ಇದೆ ಅಂದ್ರೆ ನಿಮಗೋಸ್ಕರ ಹೆಂಡತಿ ಕಾಯ್ತಿರ್ತಾಳೆ ಅಥವಾ ಗಂಡ ಕಾಯ್ತಿರ್ತಾನೆ ಅಂತ ನಿಮ್ಗೆ ಅರಿವಿಲ್ಲ. ಮಕ್ಳು ನಮ್ಗೋಸ್ಕರ ಟೈಮ್ ಕಾಯ್ತಾ ಇದ್ದಾರೆ ಅನ್ನೋದು ಅರಿವಿಲ್ಲ. ಮಕ್ಳಿಗೆ ತಂದೆ ತಾಯಿ ಕೂಡ ನಮ್ಮ ಟೈಮ್ ಕಾಯ್ತಿದ್ದಾರೆ ಅನ್ನೋ ಅರಿವಿಲ್ಲ. ಇಷ್ಟು ಅರಿವಿಲ್ದಂಗೆ ಯಾರೋ ಲೈಫಿಗೆ ನೀವು ಹೋಗಿ ಅವ್ರ ವಿಡಿಯೋಸ್ಗಳನ್ನೆಲ್ಲ ನೋಡ್ಕೊಂಡು ಕಾಲ್ ಕಳ್ತಿದ್ದೀರ ಅಂದ್ರೆ ಸ್ವಲ್ಪ ಯೋಚನೆ ಮಾಡ್ಬೇಕಲ್ವಾ? ನಾಳೆ ನಿಮ್ಮ ಆರೋಗ್ಯ ಕೆಡ್ತು, ಬರೋದ್ ಯಾರು? ನೀವು ನೋಡ್ತೀರಲ್ಲ ಆ ರೀಲ್ಸ್ ಗಳಲ್ಲಿ ಅವ್ರು ಬಂದು ನಿಮ್ಮನ್ನ ಸಹಾಯ ಮಾಡ್ತಾರ, ನಿಮ್ ಹೆಲ್ತಿಗೆ ಆಗ್ತಾರ, ನಿಮ್ ಹೆಲ್ಪ್ ಬರ್ತಾರ ಅವರು? ಖಂಡಿತ ಇಲ್ಲ. ಅಂತ ಪರಿಸ್ಥಿತಿಯಲ್ಲಿ ಮನೆಯವರ ಮನ್ಸಿಗೆ ನೋವು ಕೊಟ್ಟು, ಮಕ್ಕಳ ಮನ್ಸಿಗೆ ನೋವು ಕೊಟ್ಟು, ಗಂಡಂದ್ರ ಮನ್ಸಿಗೆ ನೋವು ಕೊಟ್ಟು ಯಾವ ಸುಖಕ್ಕೋಸ್ಕರ ಆ ಒಂದು ಹುಚ್ಚನ್ನ ಹಿಡ್ಸ್ಕೊಂಡಿದಾರೋ ನನ್ಗಂತೂ ಗೊತ್ತಿಲ್ಲ. ದಯವಿಟ್ಟು ಇವತ್ತೇ ಯೋಚನೆ ಮಾಡಿ. ಇರುವುದು ಒಂದೇ ಜೀವನ, ಅದನ್ನ ನಿಮ್ಮ ಫ್ಯಾಮಿಲಿ ಜೊತೆ, ನಿಮ್ಮ ಫ್ರೆಂಡ್ಸ್ ಜೊತೆ, ನಿಮ್ಮ ನೆರೆಹೊರೆಯವ್ರ ಜೊತೆ ಖುಷಿಯಾಗಿ ಮಾತಾಡ್ತಾ ಕಳೀರಿ. ಇವತ್ತಿರೋ ಮನುಷ್ಯ ನಾಳೆ ಇರ್ತಾರೋ ಇಲ್ಲೋ ಗೊತ್ತಿರೋದಿಲ್ಲ. ರೀಲ್ಸು ರೀಲು ಎಲ್ಲೂ ಹೋಗಲ್ಲ, ನೀವಿರೋ ತನಕನೂ ಅದಿರುತ್ತೆ. ಅದಕ್ಕೂ ಒಂದು ಟೈಮ್ ಕೊಡಿ. ಡೈಲಿ ನಾನು half an hour mobile use ಮಾಡ್ತೀನಿ, ಇನ್ನು ಯಾವುದೇ ಕಾರಣಕ್ಕೂ ನಾನು mobile ಮುಟ್ಟಲ್ಲ ಅನ್ನೋ ಶಪಥ ಮಾಡಿ ಬ್ಯುಸಿಯಾಗಿ. ಯಾವಾಗ mobile ಹಿಡಿತೀರಾ ಹೇಳಿ? ಖಾಲಿ ಕೂತಾಗ. ಖಾಲಿ ಕೂತಾಗ ಹೇಳ್ತಾರಲ್ಲ, ಎಂಟಿ ಮೈಂಡ್ ಅಲ್ಲಿ ಯಾವ್ದು ಒಳ್ಳೆ ವಿಷಯ ಬರೋದೇ ಇಲ್ಲ. ಬ್ಯುಸಿ ಆಗಿರಿ, ಯಾವ್ದಾದ್ರು ಒಂದು ಕೋರ್ಸಿಗೆ ಸೇರ್ಕೊಳ್ಳಿ, ಇಲ್ಲ ಹೊಸ ಹೊಸದೇನಾದ್ರು ಕಲೀರಿ, ಹೊಸ ಪ್ರಯೋಗಗಳನ್ನ ಮಾಡಿ, ಭಜನೆ ಕಲೀರಿ, ದೇವಸ್ಥಾನಕ್ಕೆ ಹೋಗಿ, ಚಿಕ್ಕ ಮಕ್ಳ ಜೊತೆ ಆಟ ಆಡಿ, ರಂಗೋಲಿ ಕಲೀರಿ, ಹಾಡೋದನ್ನ ಕಲೀರಿ, ಡಾನ್ಸ್ ಮಾಡೋದನ್ನ ಕಲೀರಿ, ಪುಸ್ತಕ ಓದೋದನ್ನ ಕಲೀರಿ, ಲೆಫ್ಟ್ ಹ್ಯಾಂಡ್ ಅಲ್ಲಿ ಬರೆಯೋದನ್ನ ಕಲೀರಿ, ಗಿಡಗಳ ಜೊತೆ ಕಲೀರಿ, ಟ್ರೆಕ್ಕಿಂಗ್ ಹೋಗಿ, ಮನೇಲಿ ಹೆಂಡತಿಗೆ ಹೆಲ್ಪ್ ಮಾಡಿ, ಗಂಡ ಹೆಂಡತಿಯರ ಆ ಕೆಲಸದಲ್ಲಿ ಭಾಗಿಯಾಗಿ, ಮಕ್ಕಳ ಹೋಮ್ವರ್ಕಿಗೆ ಹೆಲ್ಪ್ ಮಾಡಿ, ಮನೆ ಕೆಲಸದಲ್ಲಿ ಹೆಲ್ಪ್, ಸ್ವಚ್ಛತೆಯಲ್ಲಿ ಪಾಲ್ಗೊಳ್ಳಿ, ಪ್ರವಾಸ ಹೋಗಿ, ವಾ ಯಾವುದೋ ಒಂದು ಕೆಲಸದಲ್ಲಿ ಬ್ಯುಸಿಯಾಗಿ. ಆವಾಗ ನಿಮ್ mobile ನಿಮ್ ಹತ್ರ ಹೇಗ್ ಬರುತ್ತೆ ನೋಡಿ. ನೀವ್ ಹೇಳಿದಾಗೆ mobile ಕೇಳ್ಬೇಕು ಬಿಟ್ರೆ mobile ಹೇಳಿದಾಗೆ ನಾವು ಕೇಳೋದು ಅಂದ್ರೆ ನೀವು ಸೋತಿದ್ದೀರಾ, ಸೋತು ಶರಣಾಗಿದ್ದೀರಾ ಅಂತ. ಯಾರಿಗೂ ಶರಣಾಗ್ಬಾರ್ದು. ನಮ್ಮ ಮೈಂಡ್ ಏನ್ ಹೇಳುತ್ತೆ ಅದನ್ನ ಕೇಳ್ತಾ ಹೋಗೋದಲ್ಲ, ನಾನು ಹೇಳಿದ ಹಾಗೆ ನನ್ನ ಬ್ರೈನ್ ವರ್ಕ್ ಮಾಡ್ಬೇಕು. ಅಷ್ಟು ಅದಕ್ಕೆ ನಾವು ಏನ್ ಕೊಡ್ಬೇಕು, ಮೆಸೇಜ್ ಪಾಸ್ ಮಾಡ್ತಾ ಇರ್ಬೇಕು. ಈಗ ನೀವು ಕೇಳ್ಬೋದು, ಮೇಡಮ್ ನೀವು mobile ಯೂಸ್ ಮಾಡೋದೇ ಇಲ್ವಾ? ಯೂಸ್ ಮಾಡ್ಕೊಂತೀನಿ ಈ ತರ ವಿಡಿಯೋ ಮಾಡೋದಕ್ಕೆ, ಒಳ್ಳೆ ಒಳ್ಳೆ information ನಾನು ಕಲೆಕ್ಟ್ ಮಾಡ್ಕೊಳ್ಳೋದಕ್ಕೆ. ನಾನು ಹೇಳಿದ್ನಲ್ವಾ, ಖುಷಿಗಾಗಿ, ಹೆಲ್ತಿಗಾಗಿ, information ಗಾಗಿ, education ಗಾಗಿ ಎಷ್ಟೆಷ್ಟು ಯಾರ್ಯಾರ ಇಂಪಾರ್ಟೆಂಟ್ ವಿಡಿಯೋಗಳಿದಾವೋ ನೋಡೋದು, ಪಾಯಿಂಟ್ ಮಾಡ್ಕೊಳ್ಳೋದು. ಹೋ, ನಾನು ಇವತ್ತು ಇದ್ರನ್ನ ಕಲ್ತೆ, ಎಸ್ ಇದು ನನ್ಗೆ ಹೆಲ್ಪ್ ಆಗುತ್ತೆ, ಹೆಲ್ಪ್ ಆಗ್ತಿಲ್ವಾ ಬಿಟ್ಬಿಡೋದು. ಇದು ಸಂತೋಷವಾಗಿರುವ ಒಂದು, ಸಂತೋಷವಾಗಿರ್ಬೇಕಂದ್ರೆ ಪಾಲಿಸ್ಬೇಕಾದ ಒಂದು ಟಿಪ್ಸ್. ನೋಡೋಣ, ಇವತ್ತ ಡಿಸೈಡ್ ಮಾಡಿ. ನನಗೆ ಇಂದು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿರ್ಬೇಕಂತ ಅನ್ಸಿರುವಂತ ವಿಡಿಯೋ. ಕೊನೆಯದಾಗಿ ಹೇಳ್ಬೇಕು ಅಂದ್ರೆ, ಇದನ್ನ ಮೀರಿಯೂ ಇನ್ನು ಕೆಲವರು ಆಗೋದೇ ಇಲ್ಲ ನಮ್ಮ ಹತ್ರ ಅನ್ನುವಷ್ಟು ಮಟ್ಟಕ್ಕೆ ಹೋಗಿದ್ರೆ, ಅಷ್ಟು ಡೀಪ್ ಆಗಿ ಮೊಬೈಲ್ಗೆ ಆ ಒಂದು ಅದ್ರೊಳಗೆ ಮುಳುಗಿದ್ರೆ ಕೊನೆಯದಾಗಿ ಅವ್ರಿಗೆ ಕೌನ್ಸಿಲಿಂಗ್ ಬೇಕಾಗತ್ತೆ. ಅದಕ್ಕೆ ಸಂಬಂಧಪಟ್ಟಂತಹ ಸೈಕ್ಯಾಟ್ರಿಸ್ಟ್ಗಳಿರ್ತಾರೆ. ಸೊ ಅವರನ್ನ ಭೇಟಿಯಾಗಿ ಅವ್ರು ಅದನ್ನ ಕಮ್ಮಿ ಮಾಡ್ತಾರೆ. ಅದನ್ನ ಬಿಡಿಸುವಂತ ಮಾರ್ಗಗಳು, ಅದು ಅವರ ಮನಸ್ಸಿಗೆ ಒಂದಿಷ್ಟು ಆ ತಿದ್ದುವಂತ ಪ್ರಯತ್ನವನ್ನ ಅವ್ರು ಮಾಡ್ತಾರೆ. ಸೊ ಅವ್ರನ್ನ ಕನ್ಸಲ್ಟ್ ಮಾಡಿ. ಆದ್ರೆ ಇದನ್ನ ನೆಗ್ಲೆಕ್ಟ್ ಮಾಡ್ಬೇಡಿ. ಇದಿಷ್ಟು ನನ್ನ ಇಂದಿನ ವಿಡಿಯೋ ಆಗಿರುತ್ತೆ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಮತ್ತೊಂದು information ಜೊತೆ ಸಿಗೋಣ. ಇದು ನಿಮ್ಗೆ ಇನ್ಫಾರ್ಮೇಟಿವ್ ಆಗಿದೆ, ಉಪಯೋಗಕ್ಕೆ ಬರ್ತಾ ಇದೆ, ನನ್ನ ಲೈಫಿಗೆ ಹೆಲ್ಪ್ ಆಗ್ತಿದೆ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಲ್ಲ ಅಂದ್ರೆ ಇದಕ್ಕೂ ತುಂಬಾ ಚೆನ್ನಾಗಿ ಹೇಳೋರಿದ್ದಾರೆ, ನಿಮ್ಮ ಮನಸ್ಸಿಗೆ ಮುಟ್ಟುವಂತಹ ವಿಡಿಯೋಗಳು ಸಾಕಷ್ಟು ಇದೆ, ಅವ್ರನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ, ಒಟ್ನಲ್ಲಿ ನೀವು ಏನಾದ್ರೂ ಕಲೀರಿ, ಕಲಿತಾ ಇರಿ, ಕಲಿಸ್ತಾ ಇರಿ. ಓಕೆ, ಎಲ್ರಿಗೂ ಒಳ್ಳೇದಾಗ್ಲಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ನಮಸ್ಕಾರ.